ಕಳೆದ ನಾಲ್ಕೈದು ದಿನಗಳಿಂದ ತಾನೇ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಿಭಾಗದಲ್ಲಿ ನಡೆದಿದ್ದಂಥ ಸುಮಾರು ಇನ್ನೂರಕ್ಕೂ ಹೆಚ್ಚು ನಕಲಿ ಏಕಾತೆಗಳಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದೆ. ಇವತ್ತು ಅದೇ ರಾಜರಾಜೇಶ್ವರಿ ನಗರ ವಲಯದ ರಾಜರಾಜೇಶ್ವರಿ ನಗರ ಉಪವಿಭಾಗ ರಾಜರಾಜೇಶ್ವರಿ ನಗರ ವಾರ್ಡ್ ವಾರ್ಡ್ ನಂಬರ್ ನೂರ ಅರವತ್ತರ ವ್ಯಾಪ್ತಿಯಲ್ಲಿ ಚನ್ನಸಂದ್ರ, ಹಲಗೆ ವಡೇರಹಳ್ಳಿ ಮತ್ತು ಹೊಸಕೆರೆಹಳ್ಳಿ ಭಾಗಗಳಲ್ಲಿ ಮಾತ್ರನೇ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಎಂಟುನೂರ ಎಂಟಕ್ಕೂ ಹೆಚ್ಚು ನಕಲಿ ಖಾ ನಕಲಿ ಏಖಾತೆಗಳನ್ನು ಮಾಡುವಂಥ ದೊಡ್ಡ ಹಗರಣ ನಡೆದಿದೆ. ಆ ಮೂಲಕ ಒಂದು ವೇಳೆ ಏನಾದರೂ ರಾಜ್ಯ ಉಚ್ಚ ನ್ಯಾಯಾಲಯ ಏಖಾತ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಿದ್ದರೆ ಒಂದು ವೇಳೆ ಅಭಿವೃದ್ಧಿ ಶುಲ್ಕದ ರೂಪದಲ್ಲಿ ಬಿ ಬಿ ಎಂ ಪಿಗೆ ಇಪ್ಪತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಸಂದಾಯವಾಗ್ತಾ ಇತ್ತು. ಆರ್ ಆರ್ ನಗರ ವಾರ್ಡಿನಲ್ಲಿ ಸಂಬಂಧಪಟ್ಟಾಗೆ ಅಲ್ಲಿನ ಸಹಾಯಕ ಕಂದಾಯ ಅಧಿಕಾರಿ ಅರುಣ್ ಕುಮಾರ್ ಅವರು, ಕಂದಾಯ ಪರಿವೀಕ್ಷಕ ಅಂದರೆ ರೆವಿನ್ಯೂ ಇನ್ಸ್ಪೆಕ್ಟರು ಗಣೇಶ್ ಅಂತ, ಮತ್ತು ದ್ವಿತೀಯ ದರ್ಜೆ ಸಹಾಯಕ ಓಂಕಾರ ಮೂರ್ತಿ ಮತ್ತು ವಾಟರ್ ಮ್ಯಾನ್, ಸಂಬಂಧ ಪಡೆದೇ ಇರತಕ್ಕಂಥ ವ್ಯಕ್ತಿ, ವಾಟರ್ ಮ್ಯಾನ್ ಆಗಿರ್ತಕ್ಕಂಥ ಜನರಿಗೆ ನೀರನ್ನು ಬಿಡುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಮೂರ್ತಿ ಅಲಿಯಾಸ್ ಕೆಂಚನಹಳ್ಳಿ ಮೂರ್ತಿ, ಇವರೆಲ್ಲರಿಗೂ ಕಲಸ ಇಟ್ಟಂತೆ ಇವರೆಲ್ಲರ ಈ ಕಾನೂನು ಬಾಹಿರ ಕಾರ್ಯಗಳಿಗೆ ಸದಾ ಕುಮ್ಮಕ್ಕು ಕೊಡ್ತಾ ಇರ್ತಕ್ಕಂಥ ಆರ್ ಆರ್ ನಗರ ವಲಯದ ಉಪ ಆಯುಕ್ತರಾಗಿರ್ತಕ್ಕಂಥ ಅಬ್ದುಲ್ ರಬ್ ಅವರು, ಇವರೆಲ್ಲ ಸೇರಿಕೊಂಡು ಈ ಒಂದು ಬೃಹತ್ ಅಕ್ರಮ ಹಗರಣದಲ್ಲಿ ಭಾಗಿಯಾಗಿರುವಂಥದ್ದು. ಕೆಂಗೇರಿ ಗ್ರಾಮದಲ್ಲಿ ಭೂ ಪರಿವರ್ತನಾ ಪ್ರಕ್ರಿಯೆಗೆ ಆದೇಶ ನೀಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಆದೇಶದ ಪ್ರತಿಯನ್ನು ಹಿಡ್ಕೊಂಡು ಅದನ್ನು ವೈಟ್ನರ್ ಹಾಕಿ ತಿದ್ದಿ ಅದನ್ನು ಈ ಚನ್ನಸಂದ್ರ ಮತ್ತು ಅಲಗೆವಡೇರಹಳ್ಳಿ, ಹೊಸಕೆರೆಹಳ್ಳಿ ಭಾಗಗಳಲ್ಲಿ ಆ ಭೂ ಪರಿವರ್ತನಾ ಆದೇಶವನ್ನು, ಅಂದರೆ land conversion, D C conversion order ಆರ್ಡರನ್ನು ಆದೇಶವನ್ನು ಇಟ್ಕೊಂಡು ಇಲ್ಲಿ ಏಕಾತವನ್ನು ಮಾಡಿರ್ತಕ್ಕಂಥ ಒಂದು ದೊಡ್ಡ ಭ್ರಷ್ಟಾಚಾರದ ಕೆಲಸವನ್ನು, ವಂಚನೆಯ ಕೆಲಸವನ್ನು ಮಾಡಿದ್ದಾರೆ. ದುರಂತ ಅಂತಂದರೆ ಪಾಲಿಕೆ ಆಯುಕ್ತರು ಕೂಡಲೇ ಮತ್ತು ಆಡಳಿತಾಧಿಕಾರಿಗಳು ಗಮನ ಹರಿಸ್ಬೇಕಾಗಿರ್ತಕ್ಕಂಥದ್ದು. ಈ ಪಾಲಿಕೆಯ ಅಧಿಕಾರಿಗಳು ಅಂದರೆ ಸರ್ಕಾರಿ ಅಧಿಕಾರಿಗಳು, A R O, revenue inspector ಮತ್ತು F D A, S D ಎಗಳು, ಟ್ಯಾಕ್ಸ್ ಇನ್ಸ್ಪೆಕ್ಟ್ರು ಕೂತ್ಕೊಳ್ಳುವಂಥ ಜಾಗದಲ್ಲಿ ಮಧ್ಯವರ್ತಿಗಳು ಅಂದರೆ ಬ್ರೋಕರ್ಗಳು ಬಂದು ಅವರ ಆಸನದಲ್ಲಿ ಕೂತ್ಕೊಂಡು ಸರ್ಕಾರಿ ದಾಖಲೆಗಳನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಛಾಯಾಚಿತ್ರಗಳನ್ನು ಕೂಡ ನಾನು ನಿಮಗೆ ಬಿಡುಗಡೆ ಮಾಡಿದ್ದೀನಿ. ಯಶವಂತ್ ಕುಮಾರು, ವಿಜಯ್ ಕುಮಾರು, ಮುತ್ತುರಾಜು, ಈ ರೀತಿ ಬೇರೆ ಬೇರೆ ವಂಚಕರು, ಬ್ರೋಕರ್ಗಳು ನೇರವಾಗಿ ರಾಜಾರೋಷವಾಗಿ ಸರ್ಕಾರಿ ಅಧಿಕಾರಿಗಳ ಆಸನಗಳಲ್ಲಿ ಕುಳಿತು ಪಾಲಿಕೆ ದಾಖಲೆಗಳನ್ನು, ಎ ಖಾತೆಗಳನ್ನು ಎ ವಹಿಯಲ್ಲಿ, ಎ ರಿಜಿಸ್ಟ್ರಲ್ಲಿ ತಿದ್ದುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ದಾಖಲೆಗಳನ್ನು ಕೂಡ ನಾನು ಬಿಡುಗಡೆ ಮಾಡಿದ್ದೇನೆ. ಹಾಗಾಗಿ ಇಲ್ಲಿ ನಾನು ಇವತ್ತು ಲೋಕಾಯುಕ್ತದಲ್ಲಿ ಈ ಎಲ್ಲ ಆರೋಪಿಗಳ ವಿರುದ್ಧ ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಮತ್ತು ಫೋರ್ಜರಿ ಪ್ರಕರಣಗಳನ್ನು ದಾಖಲು ಮಾಡಿದ್ದೇನೆ. ಈ ಕೂಡಲೇ ಈ ಎಲ್ಲ ಅಧಿಕಾರಿಗಳನ್ನು ಅಮಾನತು ಮಾಡೋದ್ರ ಜೊತೆಗೆ ಇಲಾಖಾ ತನಿಖೆಗೆ ಆದೇಶ ಮಾಡಬೇಕು ಮತ್ತು ಎಂಟುನೂರು ಎಂಟು ಏನು ನಕಲಿ ಏಖಾತೆಗಳನ್ನು ಸೃಷ್ಟಿ ಮಾಡಿ ದುಡ್ಡು ಹತ್ತಾರು ಕೋಟಿ ರೂಪಾಯಿಗಳನ್ನು ಬಾಚ್ಕೊಂಡಿದ್ದಾರೆ, ಅವರ ವಿರುದ್ಧ ಕ್ರಮ ತಗೊಳ್ಳೋದ್ರ ಜೊತೆಗೆ ಆ ಎಲ್ಲ ಏಖಾತೆಗಳನ್ನು ರದ್ದು ಮಾಡಿ ಆ ಮಾಲೀಕರ ವಿರುದ್ಧ ಕೂಡ ಕಾನೂನು ರೀತಿ ಕಠಿಣವಾದಂಥ ಕ್ರಮಗಳನ್ನು ತಗೋಬೇಕು.